ಗ್ರಾಮೀಣ ಜನರಿಗೆ ಬದುಕಿನ ಆಸರೆ ಆಗಿದ್ದಂತಹ ನರೇಗಾ, ಇದು ಗಾಂಧಿ ಹೆಸರನ್ನ ತೆಗೆದುಬಿಟ್ರು ಅನ್ನೋದು ಅಷ್ಟೇ ಪ್ರಶ್ನೆ ಅಲ್ಲ. ನಮಗೆ ಗೊತ್ತಿತ್ತು, ಯಾರು ಆರ್ ಎಸ್ ಎಸ್ನವರು ಗಾಂಧಿಯನ್ನ ಕೊಂದ್ರು ಅವ್ರು ಯಾಕೆ ಗಾಂಧಿ ಹೆಸರು ಹೇಳ್ತಾರೆ? ರಾಜ್ಯ ಸರ್ಕಾರಗಳ ಬಳಿ ಹಣ ಇಲ್ಲ ಅಂತ ಸಂದರ್ಭದಲ್ಲಿ ಇನ್ನಷ್ಟು ಹೊರೆಯನ್ನು ಹಾಕುವಂತ ಪ್ರಯತ್ನಗಳನ್ನ ಕೇಂದ್ರ ಸರ್ ಮೋದಿ ಸರ್ಕಾರ ಮಾಡ್ತಾ ಇದೆ. ಮತ್ತೆ ಎಲ್ಲಿ ಬಿಜೆಪಿ ಇದೆಯೋ ಅಲ್ಲಿ ಮಾತ್ರ ಆ ರಾಜ್ಯ ಸರ್ಕಾರಗಳಿಗೆ ಬೆಂಬಲ ಕೊಡ್ತಾ ಇರ್ತಕ್ಕಂಥದ್ದನ್ನು ನಾವು ನೋಡ್ತೇವೆ. ಕಾರ್ಯಾಂಗವೇ ಎಲ್ಲವನ್ನೂ ಸಹ ಮಾಡ್ತದೆ. ನ್ಯಾಯಾಂಗಕ್ಕೆ ಇಲ್ಲಿ ಈ ದೇಶದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾವುದೇ ರೀತಿಯಾದಂಥ ಅಧಿಕಾರ ಇಲ್ಲ ಅಂತಕ್ಕಂಥದ್ದು. ಸಂವಿಧಾನವನ್ನು ಸಡಿಲಗೊಳಿಸ್ತಕ್ಕಂತಹ, ಸಂವಿಧಾನದ ಆಶಯಗಳನ್ನು ಇವತ್ತು ಕಿತ್ತಾಕುವಂತಹ ಏನು ಪ್ರಭುತ್ವ ಕೆಲಸ ಮಾಡ್ತಾ ಇದೆ, ಅಂತಹ ರಾಜಕಾರಣವನ್ನು ಸೋಲಿಸಬೇಕು, ಪ್ರಜಾಸತ್ತಾತ್ಮಕವಾಗಿ ಮತ್ತು ದುಡಿಮೆಗಾರರ ಹಕ್ಕುಗಳನ್ನು ಎತ್ತಿ ಹಿಡಿಬೇಕು ಅಂತ ಹೇಳಿ ಈ ಮುಷ್ಕರವನ್ನು ನಾವು ಮಾಡ್ತಾ ಇದ್ದೇವೆ. ಇಲ್ಲಿ ಪ್ರಮುಖವಾಗಿ ದುಡಿಯುವಂಥ ಜನರುಗಳಿಗೆ, ಕಾರ್ಮಿಕ ವರ್ಗಕ್ಕೆ ಬಹಳಷ್ಟು ಇವತ್ತು ಅಪಾಯವನ್ನು ತಂದೊಡ್ಡುವಂತಹ ನಾಲ್ಕು ಸಂಹಿತೆಗಳನ್ನು ಅವರು ಜಾರಿ ಮಾಡಿದ್ದಾರೆ. ಮೈಸೂರು ಜಿಲ್ಲೆಯನ್ನು ಗಮನದಲ್ಲಿಟ್ಕೊಂಡ್ರೆ ಸುಮಾರು ತೊಂಬತ್ತು ಪರ್ಸೆಂಟ್ ಏನು ಮೈಸೂರಿನಲ್ಲಿ ಇರ್ತಕ್ಕಂಥ ಕೈಗಾರಿಕೆಗಳು ಮಾಲೀಕರು ಯಾವುದೇ ಸಂದರ್ಭದಲ್ಲಿ ಬೇಕಾದರೂ ಕಾರ್ಖಾನೆಯನ್ನು ಕ್ಲೋಸ್ ಮಾಡ್ಬೋದು ಅಂತಕ್ಕಂಥದ್ದು ಬರ್ತದೆ. ಯಾಕೆಂತಂದರೆ ಮುನ್ನೂರು ಜನಕ್ಕಿಂತಲೂ ಹೆಚ್ಚು ಕೈಗಾರಿಕೆ ಕೆಲಸ ಮಾಡುವಂಥ ಕೈಗಾರಿಕೆಗಳು ಭಾಳ ಕಮ್ಮಿ ಮೈಸೂರಿನಲ್ಲಿರ್ತ ಜಿಲ್ಲೆಯಲ್ಲಿರ್ತಕ್ಕಂಥ ಕೈಗಾರಿಕೆಗಳು. ಇಡೀ ದೇಶಕ್ಕೆ ನೋಡಿದ್ರೆ ಅದು ಶೇಕಡ ಎಪ್ಪತ್ನಾಲ್ಕರಷ್ಟು ಕೈಗಾರಿಕೆಗಳಲ್ಲಿ ಇವತ್ತು ಸರ್ಕಾರ ತಂದಿರತಕ್ಕಂಥ ಕಾರ್ಮಿಕ ಸಂಹಿತೆಯ ಪ್ರಕಾರವಾಗಿ ಯಾವುದೇ ಸಂದರ್ಭದಲ್ಲಿ ಕಾರ್ಖಾನೆಗಳನ್ನು ಮಾಲೀಕರ ತನ್ನಿಚ್ಛೆ ಬಂದಂತೆ ಕಾರ್ಖಾನೆಗಳನ್ನು ಮುಚ್ಚಬಹುದು ಅಂತಕ್ಕಂಥದ್ದಿದೆ. ಹನ್ನೆರಡು ಗಂಟೆಗಳ ಕೆಲಸದ ಅವಧಿಯನ್ನು ಇವತ್ತು ಹೇಳ ಹೇರಲಾಗ್ತಾ ಇದೆ. ಮಹಿಳೆಯರಿಗೆ ರಾತ್ರಿ ಪಾಳೆಯದಲ್ಲಿ ಕೆಲಸವನ್ನು ಮಾಡಬೇಕು ಅಂತಕ್ಕಂಥದ್ದು ಹೇಳಿದೆ. ಅಲ್ಲಿ ಕ್ರೀಚ್ಗಳು ಇರಬೇಕು ಅಂತ, ಎಲ್ಲಿ ಮಹಿಳೆಯರು ಕೆಲಸ ಮಾಡ್ತಾರೆ ಅಲ್ಲಿ ಸಣ್ಣ ಪುಟ್ಟ ಮಕ್ಕಳನ್ನು ನೋಡ್ಕೊಳ್ಳೋಕ್ಕೆ ಒಂದು ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕು ಅಂತಕ್ಕಂಥದ್ದು ಇದೆ. ಆದರೆ ಈಗ ಬಂದಿರತಕ್ಕಂಥ ಹೊಸ ಕಾನೂನಿನಲ್ಲಿ ಈಗೇನು ಹೇಳ್ತಾರೆ ಅಂದರೆ ಐವತ್ತು ಮಕ್ಕಳಿದ್ದರೆ ಮಾತ್ರ ಅದಕ್ಕೆ ಅವಕಾಶ ಮಾಡಿಕೊಡ್ತೇವೆ, ಐವತ್ತಕ್ಕಿಂತ ಕಡಿಮೆ ಇದ್ದರೆ ಅದು ಅವಕಾಶ ಮಾಡಿಕೊಡಲ್ಲ ಅಂತಂದು. ಹಾಗಾಗಿ ಒಂದು ಕಾರ್ಖಾನೆಯಲ್ಲಿ ಮಕ್ಕಳನ್ನು ನೋಡ್ಕೋಬೇಕು ಅನ್ನೋದಾದರೆ ಐವತ್ತಕ್ಕಿಂತ ಇಲ್ಲ ಅಂತ ಹೇಳಿದ್ರೆ ಆ ಮಕ್ಕಳಿಗೆ ಕ್ರೀಚ್ ಸೌಲಭ್ಯಗಳು ಸಿಗೋದಿಲ್ಲ. ಇದು ದೊಡ್ಡದಾಗಿ ಮಹಿಳಾ ಕಾರ್ಮಿಕರ ಮೇಲೆ ಪರಿಣಾಮ ಬೀರುತ್ತದೆ ಅಂತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸಬೇಕಾಗ್ತದೆ ಅನ್ನೋದೊಂದು. ಕಾರ್ಮಿಕ ನ್ಯಾಯಾಲಯಗಳು ಇಲ್ಲದೆ ಹೋದರೆ ಏನಾಗುತ್ತೆ? ಸುಮಾರು ಇವತ್ತು ನಲವತ್ತ್ನಾಲ್ಕು ಲಕ್ಷ ಪ್ರಕರಣಗಳು ಕಾರ್ಮಿಕ ನ್ಯಾಯಾಲಯದಲ್ಲಿ ಇದೆ. ಅದ್ರ ಬದಲು ಈ ಹೊಸ ಸಂಹಿತೆಯಲ್ಲಿ ಏನು ಹೇಳ್ತಾರೆ ಅಂತಂದರೆ ನ್ಯಾಯಮಂಡಳಿಗಳನ್ನು ರಚನೆ ಮಾಡ್ತೀವಿ ಅಂತಕ್ಕಂಥದ್ದು ಹೇಳ್ತಾರೆ. ನ್ಯಾಯಮಂಡಳಿನಲ್ಲಿ ಒಬ್ಬರು ನ್ಯಾಯಾಧೀಶರು ಇರ್ತಾರೆ, ಇನ್ನೊಬ್ಬರು ಸರ್ಕಾರದ ಅಧಿಕಾರಿಗಳು ಇರ್ತಾರೆ ಅಂತ. ಈ ನ್ಯಾಯಮಂಡಳಿ ಕೊಟ್ಟಂತಹ ತೀರ್ಪನ್ನು ಸಹ ಬದಲಾಯಿಸೋಕ್ಕೆ ರಾಜ್ಯ ಸರ್ಕಾರಕ್ಕೆ ಹಕ್ಕಿದೆ ಅಂತಕ್ಕಂಥದ್ದು. ಅಂದರೆ ಕಾರ್ಯಾಂಗವೇ ಎಲ್ಲವನ್ನೂ ಸಹ ಮಾಡ್ತದೆ. ನ್ಯಾಯಾಂಗಕ್ಕೆ ಇಲ್ಲಿ ಈ ದೇಶದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾವುದೇ ರೀತಿಯಾದಂಥ ಅಧಿಕಾರ ಇಲ್ಲ ಅಂತಕ್ಕಂಥದ್ದು. ದೊಡ್ಡ ದೊಡ್ಡ ಬಂಡವಾಳಗಾರರು ಸರ್ಕಾರದ ಮೇಲೆ ಪ್ರಭಾವ ಬೀರಿ ತಮಗೆ ಬೇಕಾದಂಥ ತೀರ್ಪುಗಳನ್ನು ತರ್ಕೊ ಅವ್ರ ಪರವಾಗಿ ತೀರ್ಪು ಬರೋ ಹಾಗೆ ಮಾಡೋಕ್ಕೆ ಈ ಕಾನೂನಿನಲ್ಲಿ ಅವಕಾಶ ಇದೆ. ಅದನ್ನು ವಿರೋಧಿಸಿ ಇವತ್ತು ಕಾರ್ಮಿಕರು ಇವತ್ತು ಅಖಿಲ ಭಾರತ ಮುಷ್ಕರವನ್ನು ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನು ನಿಮ್ಮ ಗಮನಕ್ಕೆ ತರ್ತೇನೆ. ಗ್ರಾಮೀಣ ಜನರಿಗೆ ಬದುಕಿನ ಆಸರೆ ಆಗಿದ್ದಂತಹ ನರೇಗಾ ಇದು ಗಾಂಧಿ ಹೆಸರನ್ನು ತೆಗೆದುಬಿಟ್ರು ಅನ್ನೋದು ಅಷ್ಟೇ ಪ್ರಶ್ನೆ ಅಲ್ಲ. ನಮಗೆ ಗೊತ್ತಿತ್ತು, ಯಾರು ಆರ್ ಎಸ್ ಎಸ್ನವರು ಗಾಂಧಿಯನ್ನು ಕೊಂದರೋ ಅವ್ರು ಯಾಕೆ ಗಾಂಧಿ ಹೆಸರು ಹೇಳ್ತಾರೆ? ಅವ್ರು ಹೇಳಲ್ಲ. ಅದಲ್ಲ ಪ್ರಶ್ನೆ. ಪ್ರಶ್ನೆ ಇರೋದೇನು ಅಂತಂದರೆ, ಇದೊಂದು ಕಾನೂನು ಕಾಯಿದೆ, ಕಾಯಿದೆ ಜಾರಿ ಇದ್ದಂತಹ ಕಾಯಿದೆಯನ್ನು ಇವತ್ತು ಯೋಜನೆಯಾಗಿ ರೂಪಿಸ್ತಾ ಇದ್ದಾರೆ. ಅದರ ಜೊತೆಗೇ ರಾಜ್ಯ ಸರ್ಕಾರಗಳು ಸಹ ಹಣವನ್ನು ಕೊಡಬೇಕು ಅಂತಕ್ಕಂಥದ್ದು ಹೇಳ್ತಾ ಇದ್ದಾರೆ. ಈಗಾಗಲೇ ಬಹಳಷ್ಟು ರಾಜ್ಯ ಸರ್ಕಾರಗಳು, ಅದರಲ್ಲೂ ದಕ್ಷಿಣ ಭಾರತದ ರಾಜ್ಯ ಸರ್ಕಾರಗಳು, ಆ ಮುಖ್ಯಮಂತ್ರಿಗಳು ಇವತ್ತು ಪ್ರತಿಭಟನೆಗಳನ್ನ ಮಾಡ್ತಾ ಇದ್ದಾರೆ. ಯಾಕೆ ಅಂದರೆ ಕೇಂದ್ರ ಸರ್ಕಾರ ಅವ್ರಿಗೆ ಕೊಡಬೇಕಾದಂಥ ಹಣವನ್ನೇ ಕೊಡ್ತಾ ಇಲ್ಲ ಅಂತ. ರಾಜ್ಯ ಸರ್ಕಾರಗಳ ಬರೀ ಹಣ ಇಲ್ಲ. ಅಂಥ ಸಂದರ್ಭದಲ್ಲಿ ಇನ್ನಷ್ಟು ಹೊರೆಯನ್ನು ಹಾಕುವಂಥ ಪ್ರಯತ್ನಗಳನ್ನು ಕೇಂದ್ರ ಸರ್ ಮೋದಿ ಸರ್ಕಾರ ಮಾಡ್ತಾ ಇದೆ. ಮತ್ತು ಎಲ್ಲಿ ಬಿ ಜೆ ಪಿ ಇದೆಯೋ ಅಲ್ಲಿ ಮಾತ್ರ ಆ ರಾಜ್ಯ ಸರ್ಕಾರಗಳಿಗೆ ಬೆಂಬಲ ಕೊಡ್ತಾ ಇರ್ತಕ್ಕಂಥದ್ದನ್ನು ನಾವು ನೋಡ್ತೇವೆ. ಇದನ್ನು ದೂರದೃಷ್ಟಿನಲ್ಲಿ ನೋಡಿದಾಗ ಕೇವಲ ಕಾರ್ಮಿಕರನ್ನು ಗುಲಾಮರಾಗರನ್ನಾಗಿ ಮಾಡೋದು, ರೈತರನ್ನು ಭೂಮಿಯಿಂದ ವಂಚಿತರನ್ನಾಗಿ ಮಾಡೋದು. ನಾವೆಲ್ಲ ಇಷ್ಟು ದಿವಸ ಭೂಮಿ ಬೇಕು ಅಂತ ಹೋರಾಟ ಮಾಡಿದ್ರು ರೈತರು, ಭೂ ಸುಧಾರಣೆ ಆಗಬೇಕು ಅಂತ. ಈಗ ರೈತರು ಅದಕ್ಕೆ ತದ್ವಿರುದ್ಧವಾಗಿ ನನ್ನ ಭೂಮಿ ಉಳಿಸ್ಕೋಬೇಕಪ್ಪ, ನನ್ನ ಭೂಮಿ ಕಸಿದ್ಕೊಳ್ಬೇಡಿ ಅಂತಕ್ಕಂಥ ಸ್ಥಿತಿಗೆ ಬಂದಿದ್ದಾರೆ. ನನ್ನ ಹತ್ರ ಸ್ವಲ್ಪ ಭೂಮಿ ಇದೆ, ನನ್ನ ಕಸಿದ್ಕೊಳ್ಬೇಡಿ ಅಂತ ಅಂಥ ಸ್ಥಿತಿಗೆ ದೂಡಿದೆ ಇವತ್ತು ಸರ್ಕಾರ. ಇದಲ್ಲದೆ ಕೇಂದ್ರ ಸರ್ಕಾರದ ಈ ಎಲ್ಲ ನಾಲ್ಕು ಸಂಹಿತೆಗಳು ಇವೆಲ್ಲವೂ ಸಹ ರಾಜ್ಯ ಸರ್ಕಾರಗಳನ್ನು ದುಡು ಅದನ್ನು ದುರ್ಬಲಗೊಳಿಸುವಂಥ ಒಂದು ಪ್ರಯತ್ನ ಆಗಿದೆ. ಹಾಗಾಗಿ ಈ ದೇಶಕ್ಕೆ ಒಂದು ಒಕ್ಕೂಟದ ವ್ಯವಸ್ಥೆಗೆ ಧಕ್ಕೆ ತರ್ತಕ್ಕಂಥ ಒಂದು ಈ ಪ್ರಯತ್ನದ ಭಾಗವಾಗಿರೋದ್ರಿಂದ ಈ ಅಂಶವನ್ನು ಕೇವಲ ಮುಷ್ಕರ ಅಂತ ಗುರುತಿಸೋದು ಬೇಡ. ರಾಜ್ಯದ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಇದೆ ಧಕ್ಕೆ ಇದೆ, ಸಂವಿಧಾನಕ್ಕೆ ಧಕ್ಕೆ ಇದೆ, ದೇಶದ ಸಾರ್ವಭೌಮತೆಗೆ ಧಕ್ಕೆ ಇದೆ ಅಂತ ಹೇಳಿ ನಾವು ಮಾಡ್ತಿರ್ತಕ್ಕಂಥ ಈ ಮುಷ್ಕರವನ್ನು ಇಡೀ ದೇಶದ ಜನತೆ ಬೆಂಬಲಿಸಬೇಕು, ಅದರ ಭಾಗವಾಗಿ ಮೈಸೂರಿನ ಜನತೆ ಬೆಂಬಲಿಸಬೇಕು ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ.